ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ, ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡೋಕೆ ಕ್ರಮ. ಎಸ್ಐಟಿಯಿಂದ ನಾಳೆ ನ್ಯಾಯಾಲಯಕ್ಕೆ ಮನವಿ. ಎಸ್ಐಟಿಯಿಂದ HD Revanna ಬಂಧನ ವಿಚಾರ ರಾಜಕೀಯ ಮಾಡೋರು ಮಾದರಿಯಾಗಿ ಜೀವನ ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋದು ಅನಿವಾರ್ಯ ಎಂದ ಮುನಿಯಪ್ಪ. ಮಾಜಿ ಸಚಿವ HD Revanna ಬಂಧನ ಪ್ರಕರಣ, ಇದರಲ್ಲಿ ರಾಜಕೀಯ ಮಾಡ್ತಿಲ್ಲ, ಕಾನೂನಿನಿಂದ ಕಠಿಣ ಕ್ರಮ ಆಗುತ್ತೆ. ಪ್ರಜ್ವಲ್ ಬಗ್ಗೆ ನಾನು ಮಾತನಾಡಲಾರೆ ಎಂದ ಖರ್ಗೆ. 10 ವರ್ಷಗಳಲ್ಲಿ ಬರೀ ಸುಳ್ಳು ಹೇಳಿ ಚೊಂಬು ನೀಡಿದ್ರು, ಅಭಿವೃದ್ಧಿ ಶೂನ್ಯ, ಕೋಮು ಕೋಮುಗಳ ನಡುವೆ ದ್ವೇಷ. ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ. ಇಂದು ಉತ್ತರ ಕರ್ನಾಟಕದಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ. 14 ಕ್ಷೇತ್ರಗಳಲ್ಲಿ ಸಂಜೆಯಿಂದ ಡೋರ್ ಟು ಡೋರ್ ಕ್ಯಾಂಪೇನ್. ಮೇ 7ರಂದು ನಡೆಯಲಿರುವ ಮತದಾನ.